ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಇಂದು ಅಮುಗೆ ದೇವಯ್ಯ ಮತ್ತು ಅಮುಗೆ ರಾಯಮ್ಮ ದಂಪತಿಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ದಂಪತಿಗಳು 12ನೆಯ ಶತಮಾನದವರು, ಗುರು ಬಸವಣ್ಣನವರ ಸಮಕಾಲೀನರು. ಇವರು ಮಹಾರಾಷ್ಟ್ರದ ಸೊನ್ನಲಾಪುರದಲ್ಲಿ ಬದುಕಿದ್ರು. ಅಮುಗೆ ದೇವಯ್ಯನವರು ಸಿದ್ಧಸೋಮನಾಥ ಎಂಬ ಅಂಕಿತನಾಮದಿಂದ ಬರೆದಿರುವಂತಹ 30 ವಚನಗಳು ನಮಗೆ ಇಂದು ಲಭ್ಯ ಇದೆ. ಅವರ ಪುಣ್ಯಸ್ತ್ರೀ ರಾಯಮ್ಮನವರು ಅಮುಗೇಶ್ವರಲಿಂಗ ಎನ್ನುವಂತಹ ಅಂಕಿತನಾಮದಿಂದ ರಚಿಸಿರುವ 115 ವಚನಗಳು, ಮತ್ತೆ ಅವರು ನೇಗಿಯ ಅಮುಗಯ್ಯ ಅನ್ನುವಂತಹ ಶಿರೋನಾಮೆಯಿಂದ ಬರೆದಿರುವ 108 ತ್ರಿಪದಿಗಳು ನಮಗೆ ಇಂದು ಲಭ್ಯ ಇದೆ. ಅಮುಗೆ ರಾಯಮ್ಮನವರು ಹೆಚ್ಚಿನ ವಚನಗಳನ್ನು ರಚಿಸಿರುವಂತಹ ವಚನಕಾರ್ತಿಯರಲ್ಲಿ ಇವರು ಕೂಡ ಒಬ್ಬರು. ಇವರಿಬ್ಬರು ಶರಣ ದಂಪತಿಗಳಾಗಿ ಸೊನ್ನಲಿಗೆಯಲ್ಲಿ ನೆಲೆಸಿದ್ರು. ರಾಯಮ್ಮನವರಿಗೆ ವರದಾನಿ, ರುದ್ರಾಣಮ್ಮ ಎನ್ನುವಂತಹ ಹೆಸರುಗಳು ಇತ್ತು. ಇವರು ನೇಯ್ಗೆ ಕಾಯಕವನ್ನು ಮಾಡ್ತಾ ಇದ್ರು. ಆಗ ಅವರ ಜೀವನದಲ್ಲಿ ಒಂದು ಘಟನೆ ನಡೆಯುತ್ತೆ. ಸೊನ್ನಲಿಗೆಯ ಮುಖ್ಯಸ್ಥರಾದಂತಹ ಮತ್ತು ರಾಜಗುರುವಾಗಿದ್ದಂತಹ ಸಿದ್ದರಾಮೇಶ್ವರರು ಅವರು ಶ್ರೀಶೈಲದ ಮಲ್ಲಯ್ಯನ ಹೆಸರಿನಲ್ಲಿ ಒಂದು ಹಬ್ಬವನ್ನು ಮಾಡಿ ಊರಿನ ಜನಕ್ಕೆಲ್ಲ ಪ್ರಸಾದವನ್ನು ನೀಡಬೇಕು ಅನ್ನುವಂತಹ ಉದ್ದೇಶದಿಂದ ಊರಿನ ಜನರಿಗೆ ಒಂದು ಭತ್ತವನ್ನು ಕುಟ್ಟಿ ಅಕ್ಕಿಯನ್ನು ಮಾಡಿಕೊಡುವಂತೆ ಆದೇಶವನ್ನು ಹೊರಡಿಸ್ತಾರೆ. ಆಗ ಇಡೀ ಸೊನ್ನಲಿಗೆ ಕುಟ್ಟುವ ಬೀಸುವ ಕ್ರಿಯೆಯಲ್ಲಿ ಬಹಳ ಭರದಿಂದ ಸಾಗುತ್ತೆ. ಆದರೆ ಸಿದ್ದರಾಮೇಶ್ವರರು ಅಮುಗೆ ದಂಪತಿಗಳ ಮನೆಗೆ ಕಳಿಸಿದಂತಹ ಭತ್ತವನ್ನು ದಂಪತಿಗಳು ಕುಟ್ಟಿ ಕೊಡಲು ನಿರಾಕರಿಸಿ ಭತ್ತವನ್ನು ವಾಪಸ್ಸು ಸಿದ್ದರಾಮೇಶ್ವರರ ಸನ್ನಿಧಾನಕ್ಕೆ ಕಳಿಸ್ಕೊಡ್ತಾರೆ. ಯಾಕೆ ಅಂತ ಅಂದರೆ ಸಿದ್ದರಾಮೇಶ್ವರರಿಗೆ ಇನ್ನೂ ಬಸವಣ್ಣನವರ ಪರಿಚಯವಿರಲಿಲ್ಲ, ಕಲ್ಯಾಣಕ್ಕೆ ಹೋಗಿರಲಿಲ್ಲ, ಇಷ್ಟಲಿಂಗವನ್ನು ಕೂಡ ಧರಿಸಿರಲಿಲ್ಲ. ಅದಕ್ಕಾಗಿ ಲಿಂಗವಿಲ್ಲದ ಸಿದ್ದರಾಮೇಶ್ವರರನ್ನು ಭವಿ ಅಂತ ಹೇಳಿ, ಭವಿಗಳು ಹೇಳಿದಂತಹ ಕೆಲಸವನ್ನು ನಾವು ಮಾಡಲ್ಲ ಅಂತ ಹೇಳಿ ಕೊಟ್ಟಣದ ಕಾರ್ಯವನ್ನು ನಿರಾಕರಿಸಿ ಭತ್ತವನ್ನು ಅವರು ವಾಪಸ್ ಕಳಿಸಿಕೊಟ್ಬಿಡ್ತಾರೆ. ಇದರಿಂದ ಸಿಟ್ಟಿಗೆದ್ದಂತಹ ಸಿದ್ದರಾಮೇಶ್ವರರು ಹುಟ್ಟಲಿಂಗ, ಕೊಟ್ಟಲಿಂಗ, ಇಷ್ಟಲಿಂಗ ಬೇರೆ ಅಲ್ಲ, ನನ್ನ ಮೈ ತುಂಬ ಲಿಂಗವಿದೆ ಅಂತ ಹೇಳಿ ತನ್ನನ್ನು ಭವಿ ಅಂತ ಕರೆದಂತಹ ದಂಪತಿಗಳ ಮೇಲೆ ಬಹಳ ಸಿಟ್ಟಾಗ್ತಾರೆ. ಸೊನ್ನಲಿಗೆಯನ್ನು ಬಿಟ್ಟು ಹೋಗಬೇಕು ಅಂತ ಸಿದ್ದರಾಮೇಶ್ವರರು ಆದೇಶ ಕೊಟ್ಟಾಗ ಅಮುಗೆ ದೇವಯ್ಯನವರು ಹೇಳ್ತಾರೆ, ಇವತ್ತು ನಾನು ಹೋಗ್ತೀನಿ, ಮುಂದೊಂದು ದಿನ ನೀವು ಕೂಡ ಅಲ್ಲಿಗೆ ಬರಬೇಕಾಗುತ್ತೆ ಅಂತ ಒಂದು ಮಾತನ್ನು ಹೇಳ್ತಾರೆ. ಆದರೆ ಅದರಂತೆ ಅವರು ಮುಂದೊಂದು ದಿನ ಅವರೂ ಕಲ್ಯಾಣಕ್ಕೆ ಹೋಗಿದ್ದನ್ನು ನಾವು ನೋಡ್ತೇವೆ. ಈ ವಿಚಾರವನ್ನು ದಂಪತಿಗಳು ವಿಚಾರ ಮಾಡಿ ಅವರು ಇಂದು ಅಂದರೆ ಭವಿಗಳಿರುವಂತಹ ಊರಿನಲ್ಲಿ ನಾವು ಬದುಕದೇ ಬೇಡ, ಇವತ್ತು ಸಂಜೆ ಒಳಗಾಗಿಯೇ ನಾವು ಈ ಊರನ್ನು ಬಿಡೋಣ ಅಂತ ನಿರ್ಧಾರ ಮಾಡಿ ತಮ್ಮ ಮನೆಯ ಎಲ್ಲ ಸಾಮಾನು ಸರಂಜಾಮುಗಳನ್ನೆಲ್ಲ ಗಂಟು ಮೂಟೆ ಕಟ್ತಾರೆ. 3 ಗಂಟೆ ಆಗ್ಬಿಡುತ್ತೆ ಅದರಲ್ಲಿ. ಈ ದಂಪತಿಗಳಿಬ್ಬರು ಕೂಡ ಒಂದೊಂದು ಗಂಟನ್ನು ತಲೆ ಮೇಲೆ ಹೊತ್ಕೊಂಡು ಹೊರಟರು, ಇನ್ನೊಂದು ಗಂಟು ಉಳಿಯುತ್ತೆ. ಇದನ್ನು ಯಾರು ತೊಗೊಂಬರೋದು ಈಗ ಅಂತ ರಾಯಮ್ಮನವರು ಕೇಳಿದಾಗ ದೇವಯ್ಯನವರು ಹೇಳ್ತಾರೆ, ಈ ನಮ್ಮನ್ನು ಊರು ಬಿಡುವಂತೆ ಮಾಡಿದಂತಹ ದೇವರೇ ಆ ಗಂಟನ್ನು ಅಲ್ಲಿಗೆ ತಂದು ಕೊಡ್ತಾನೆ, ಇದ್ರ ಬಗ್ಗೆ ನಮಗೆ ಚಿಂತೆ ಬೇಡ, ನಾವು ಹೋಗೋಣ ಅಂತ ಹೇಳಿ ಇಬ್ಬರು ಒಂದೊಂದು ಗಂಟನ್ನು ತಲೆ ಮೇಲೆ ಇಟ್ಕೊಂಡು ಕಲ್ಯಾಣದ ಕಡೆಗೆ ಹೊರಡ್ತಾರೆ. ಕಲ್ಯಾಣದಿಂದ ಸುಮಾರು 3-4 ಕಿಲೋಮೀಟರ್ ದೂರವಿರುವ ಶಿವಪುರಕ್ಕೆ ಹೋಗಿ ಅವರು ನೆಲೆಸ್ತಾರೆ.
ಇಲ್ಲಿ ಒಂದು ಪವಾಡದ ಕತೆ ಬಂದುಬಿಡುತ್ತೆ. ಈ ಪವಾಡವನ್ನು ಜನರನ್ನು ಭಕ್ತಿಯನ್ನು ಉದ್ದೀಪಿಸಲಿಕ್ಕಾಗಿ ಪುರಾಣದ ಕತೆಗಳು, ಕಟ್ಟು ಕತೆಗಳು, ಕಾಲ್ಪನಿಕ ಕತೆಗಳನ್ನು ಈ ಒಂದು ಪುರಾಣಗಳಲ್ಲಿ ಸೃಷ್ಟಿ ಮಾಡಿಬಿಡ್ತಾರೆ. ಇಲ್ಲಿ ಒಂದು ಪವಾಡದ ಕತೆ ಏನು ಬರುತ್ತೆ ಅಂದರೆ, ಸ್ವತಃ ಕಪಿಲ ಅಂದರೆ ಶ್ರೀಶೈಲ ಮಲ್ಲಿನಾಥಯ್ಯನೇ ಆ ದಂಪತಿಗಳ ಸಾಮಾನುಗಳ ಹೊರೆಯನ್ನು ತಲೆಯ ಮೇಲೆ ಹೊತ್ಕೊಂಡೋಗಿ ಶಿವಪುರಕ್ಕೆ ಇಟ್ಟು ಬಂದ ಅನ್ನುವಂಥದ್ದು. ಇಲ್ಲಿ ಸೊನ್ನಲಾಪುರದಲ್ಲಿ ಸಿದ್ದರಾಮೇಶ್ವರರು ಲಿಂಗಕ್ಕೆ ಅಭಿಷೇಕವನ್ನು ಮಾಡುವ ಉದ್ದೇಶದಿಂದ ಎಣ್ಣೆಯನ್ನು ಒತ್ತುತ್ತಿರುವಾಗ ನೆತ್ತಿಯ ಮೇಲೆ ಎಣ್ಣೆಯನ್ನು ತಿಕ್ಕುವಂಥ ಸಂದರ್ಭದಲ್ಲಿ ಲಿಂಗಯ್ಯ ಹೇಳ್ತಾನಂತೆ, ನನಗೆ ನೆತ್ತಿ ತುಂಬ ನೋಯ್ತಾ ಇದೆ, ನಿಧಾನಕ್ಕೆ ತಿಕ್ಕು ಅಂತ ಹೇಳ್ತಾನಂತೆ. ಆಗ ಸಿದ್ದರಾಮೇಶ್ವರರು ಕೇಳ್ತಾರೆ, ಯಾಕೆ ನೆತ್ತಿ ನೋಯ್ತಾ ಇದೆ ಅಂತ ಕೇಳಿದಾಗ, ನಾನು ಅಮುಗೆ ದಂಪತಿಗಳ ಮನೆಯ ಸಾಮಾನಿನ ಗಂಟನ್ನು ನನ್ನ ತಲೆ ಮೇಲೆ ಹೊತ್ಕೊಂಡು ಹೋಗಿ ಕೊಟ್ಟು ಬಂದಿದ್ದೀನಿ, ಹಾಗಾಗಿ ನೆತ್ತಿ ನೋಯ್ತಾ ಇದೆ ಅಂತ ಅಂದಾಗ ಸಿದ್ದರಾಮೇಶ್ವರರಿಗೆ ತಮ್ಮ ತಪ್ಪಿನ ಅರಿವಾಗುತ್ತೆ ಅನ್ನುವಂಥ ಒಂದು ಕತೆ. ಇಲ್ಲಿ ಅದೇ ಹೇಳ್ದಂಗೆ ಭಕ್ತಿಯನ್ನು ಉದ್ದೀಪಿಸ್ಲಿಕ್ಕಾಗಿ ಈ ಒಂದು ಕಾಲ್ಪನಿಕ ಕತೆಗಳನ್ನು ಸೃಷ್ಟಿ ಮಾಡಿರ್ತಾರೆ. ಈ ಸಂದರ್ಭಕ್ಕೆ ನಾವು ಊಹಿಸಬೇಕಾದಂತಹ ವಾಸ್ತವ ಸಂಗತಿಯನ್ನು ನೋಡೋದಾದರೆ, ಅಮುಗೆ ದೇವಯ್ಯ ದಂಪತಿಗಳು ಊರನ್ನು ಬಿಟ್ಟಿದ್ದಾರೆ, ಮನೆಯನ್ನು ಖಾಲಿ ಮಾಡಿದ್ದಾರೆ ಅಂತ ಅವರ ಸಿದ್ದರಾಮೇಶ್ವರರ ಶಿಷ್ಯರು ಸಿದ್ದರಾಮೇಶ್ವರವರಿಗೆ ಹೇಳಿದಾಗ ಅವರು ಬಂದು ಮನೆಯನ್ನು ನೋಡಿ ಅಲ್ಲಿ ಒಂದು ಗಂಟು ಇದ್ದದ್ದನ್ನು ಗಮನಿಸಿ, ಈ ಅವರು ಮನೆಯನ್ನು ಬಿಟ್ಟು ಊರನ್ನು ಬಿಟ್ಟು ಹೋದ ಮೇಲೆ ಅವರ ಸಾಮಾನು ಇಲ್ಲಿರುವುದು ಬೇಡ, ಅವರು ಇರೋ ಕಡೆಗೆ ಹೋಗಿ ತಲುಪಿಸಿ ಅಂತ ಅವ್ರ ಶಿಷ್ಯರಿಗೆ ಹೇಳಿರ್ತಾರೆ. ಆ ಗಂಟನ್ನು ಅವರ ಶಿಷ್ಯಂದಿರು ಎತ್ತಿನ ಗಾಡಿಯಲ್ಲೋ ಇನ್ನು ಯಾವುದಾದ್ರು ವ್ಯವಸ್ಥೆಯಲ್ಲಿ ಅವರು ಆ ಒಂದು ಗಂಟನ್ನು ಅಲ್ಲಿಗೆ ತಲುಪಿಸಿರಬಹುದು ಅಂತ ನಾವು ಊಹಿಸಬಹುದು. ಆ ಸಂದರ್ಭದಲ್ಲಿ ಇಂತಹ ಶರಣರ ಮನಸ್ಸನ್ನು ನೋಯಿಸಿದಂತ ಅವರಿಗೆ ತಪ್ಪಿನ ಅರಿವಾಗಿರಬಹುದು ಸಿದ್ದರಾಮೇಶ್ವರರಿಗೆ. ಆವಾಗ ಅವರು ಶಿವಪುರಕ್ಕೆ ಸಿದ್ದರಾಮೇಶ್ವರರು ಅಮುಗೆ ದಂಪತಿಗಳನ್ನು ಹುಡುಕಿಕೊಂಡು ಶಿವಪುರಕ್ಕೆ ಬಂದು ಅವರಿಗೆ ಕೇಳ್ಕೊಳ್ತಾರೆ, ನನ್ನ ತಪ್ಪಾಗಿದೆ, ಬನ್ನಿ ನೀವು, ನೀವಿಲ್ಲದಲ್ಲೇ ಅಲ್ಲಿ ಒಂದು ಹಬ್ಬದ ಕಾರ್ಯ ನಡೆದಿಲ್ಲ, ಬನ್ನಿ ಅಂತ ಅವರು ಕರೆದಾಗ ಅವರ ಒಂದು ಕೋರಿಕೆಯನ್ನು ವಿನಯವಾಗಿ ತಿರಸ್ಕರಿಸಿ, ನಾವು ಬರಲ್ಲ, ನಾವು ಕಲ್ಯಾಣದಲ್ಲೇ ಇದ್ಕೊಂಡು ಕಾಯಕ ದಾಸೋಹವನ್ನು ಮಾಡ್ತೀವಿ ಅಂತ ಅವರು ಹೇಳಿದ್ರಿಂದ ಸಿದ್ದರಾಮೇಶ್ವರರು ವಾಪಸ್ಸು ಹೋಗ್ತಾರೆ ಅನ್ನೋ ಅಂಥದ್ದು ಈ ಜಾನಪದ ಒಂದು ಸಾಹಿತ್ಯದಲ್ಲೂ ಕಂಡುಬರುತ್ತೆ. ಈ ದಂಪತಿಗಳ, ಅಮುಗೆ ದಂಪತಿಗಳ ಬರುವಿಕೆಯಿಂದ ಕಲ್ಯಾಣಕ್ಕೆ ಕಳೆ ಬಂತು ಅಂತ ವರ್ಣನೆಯನ್ನು ಮಾಡ್ತಾರೆ. ಅಮುಗೆ ರಾಯಮ್ಮನವರ ವಚನಗಳಲ್ಲಿ ಮಹತ್ವದ ಸಂಗತಿಗಳನ್ನು ನಾವು ಕಾಣಬಹುದು. ಕಾಗೆಯ ಮರಿ ಕೋಗಿಲೆಯಾಗಬಲ್ಲುದೆ, ಆಡಿನ ಮರಿ ಆನೆಯಾಗಬಲ್ಲುದೆ, ಸೀಳ್ನಾಯಿ ಸಿಂಹದ ಮರಿಯಾಗಬಲ್ಲುದೆ, ಅರಿವು ಆಚಾರ ಸಮ್ಯಜ್ಞಾನವನ್ನರಿಯದೆ ನಾಮವ ಹೊತ್ತುಕೊಂಡು ತಿರುಗುವ ಗಾವಿಲರ ಮುಖವ ನೋಡಲಾಗದು ಅಮುಗೇಶ್ವರ.
ಈ ವಚನದಲ್ಲಿ ಬಳಸಿರುವಂತಹ ಪ್ರಾಣಿ ರೂಪಕಗಳು ತುಂಬ ಅರ್ಥಪೂರ್ಣ ಆಗಿದೆ. ಕಾಗೆ ಕೋಗಿಲೆ, ಆಡು ಆನೆ, ಸೀಳ್ನಾಯಿ ಸಿಂಹ, ಈ ಪ್ರಾಣಿ ಪಕ್ಷಿಗಳ ಗುಣವಿಶೇಷತೆಯನ್ನು ಅರ್ಥಕೊಂಡಂತಹ ರಾಯಮ್ಮ ತಾನು ಹೇಳಬೇಕಾಗಿರುವಂತಹ ವಿಷಯವನ್ನು ಸೊಗಸಾಗಿ ಹೇಳ್ತಾರೆ. ಭಕ್ತನಾಗಬೇಕಾದ್ರೆ ಅರಿವು, ಆಚಾರ, ಸಮ್ಯಜ್ಞಾನ ಅಗತ್ಯ. ಇವುಗಳನ್ನು ಅರಿಯದೆ ಕೇವಲ ನಾಮವನ್ನು ಹಚ್ಚಿಕೊಂಡು ತಿರುಗುವಂತಹ ಗಾವಿಲರನ್ನು ಈ ವಚನದಲ್ಲಿ ವಿಡಂಬಿಸ್ತಾರೆ. ಇವರು ನಾಮ ಹಚ್ಕೊಂಡ ತಕ್ಷಣ ಭಕ್ತರಾಗಲ್ಲ, ಶರಣರಾಗಲ್ಲ ಅನ್ನೋದಕ್ಕೆ ಈ ಪ್ರಾಣಿ ಪಕ್ಷಿಗಳನ್ನು ಉಪಮೆಗಳನ್ನು ಕೊಡ್ತಾರೆ. ಕಾಗೆ ಕೋಗಿಲೆ ಇವೆರಡೂ ನೋಡೋಕ್ಕೆ ಒಂದೇ ರೀತಿ ಇದ್ರೂ ಕೂಡ ಕೋಗಿಲೆಯ ಕಂಠ ಸಿರಿ ಕಾಗೆಗಿಲ್ಲ. ಆಡು ಆನೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅದೇ ರೀತಿ ಸೀಳ್ನಾಯಿ ಎಂದಿಗೂ ಸಿಂಹ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಭಕ್ತ, ಡಾಂಬಿಕ ಭಕ್ತ ಇವರು ನೋಡೋಕ್ಕೆ ವೇಷಭೂಷಣದಲ್ಲಿ ಒಂದೇ ರೀತಿ ಕಂಡರೂ ಕೂಡ ಡಾಂಬಿಕ ಭಕ್ತ ಎಂದೂ ಕೂಡ ನಿಜ ಭಕ್ತನಾಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಒಂದು ಸ್ಪಷ್ಟ ಸಂದೇಶವನ್ನು ಈ ವಚನದಲ್ಲಿ ರಾಯಮ್ಮನವರು ತಿಳಿಸ್ತಾರೆ. ಜಾನಪದ ಸಾಹಿತ್ಯದಲ್ಲೂ ರಾಯಮ್ಮನವರ ಒಂದು ತ್ರಿಪದಿಗಳನ್ನು ನಾವು ಕಾಣ್ತೇವೆ. ಕಲ್ಯಾಣ ಕ್ರಾಂತಿಯ ನಂತರ ಈ ದಂಪತಿಗಳು ಕಲ್ಯಾಣವನ್ನು ತೊರೆದು ಪುಳಜೆ ಎಂಬುವ ಸ್ಥಳಕ್ಕೆ ಬಂದು ಅಲ್ಲಿ ನೆಲೆಸ್ತಾರೆ. ಆ ಪುಳಜೆಯಲ್ಲಿ ಅವರು ಚಿಂತನಗೋಷ್ಠಿಗಳು, ಶಿವಾನುಭವ ಗೋಷ್ಠಿಗಳನ್ನು ಮಾಡ್ತಾರೆ. ರಾಯಮ್ಮನವರು ಕೂಡ ಶರಣರ ತತ್ವಗಳನ್ನು ಪಸರಿಸುವಂತಹ ಕಾರ್ಯದಲ್ಲಿ ತೊಡಗ್ತಾರೆ. ಪುಳಜೆಯ ಸುತ್ತಮುತ್ತ ಶರಣರ ಸಂಕುಲವೇ ಬೆಳೆದು ನಿಲ್ಲುತ್ತೆ. ಅವರಿಗೆಲ್ಲ ಅಮುಗೆ ದೇವಯ್ಯನವರು ಗುರುವಾಗಿರ್ತಾರೆ. ಅಮುಗೆ ದೇವಯ್ಯನವರ ಒಂದು ವಚನ: ನೆಲವಾಗಿಲ ಮುಚ್ಚಿ ತಲೆವಾಗಿಲ ತೆರೆದು ಎವೆ ಮಿಡುಕದೆ ನಿಮ್ಮ ನೋಡುತ್ತಿಪ್ಪ ಸುಖವೆಂದಪ್ಪದು, ಎನಗೆ ಗುರುವಿನುಪದೇಶವ ಹಿರಿದು ಪರಿಯಲ್ಲಿ ನಂಬಿ ಎರಡು ಪುರ್ಬಿನ ನಡುವೆ ಹರಿವ ಮನವ ನಿಲ್ಲಿಸಿ ಪರಿಣಾಮ ಪರವಶದೊಳಗೆಂದಿಪ್ಪೆನಯ್ಯ, ಹೋದ ಹೊತ್ತನರಿಯದೆ ಆದ ದುಃಖವನರಿಯದೆ ಬೆರಗು ನಿಂದು ನಿಮ್ಮನ್ನೆಂದಿಗೊಮ್ಮೆ ನೆರವೇ ಸದ್ಗುರು ಸಿದ್ಧ ಸೋಮನಾಥ, ಇಂದು ಕಾಣದ ಮುಕ್ತಿ ಎಂದಿಗೂ ಇಲ್ಲ. ನೆಲವಾಗಿಲು ಅಂದರೆ ಆಧಾರ ಚಕ್ರ, ತಲೆವಾಗಿಲು ಅಂದರೆ ಪಶ್ಚಿಮ ಚಕ್ರ. ಈ ಆಧಾರ ಚಕ್ರದ ಬಾಗಿಲನ್ನು ಮುಚ್ಚಿಕೊಂಡು ಪಶ್ಚಿಮ ಚಕ್ರದ ಬಾಗಿಲನ್ನು ತೆರೆದುಕೊಂಡು ಈ ಲಿಂಗಾಂಗ ಸಾಮರಸ್ಯದಲ್ಲಿ ತೊಡಗೋದು, ಆ ಆನಂದವನ್ನು ನಾನು ಎಂದು ಪಡಿತೀನಿ. ನನಗೆ ಅಂಥ ಸಂದರ್ಭದಲ್ಲಿ ಹೊತ್ತು ಹೋಗಿದ್ದು ಗೊತ್ತಾಗಲ್ಲ, ಏನೇ ದುಃಖ ಬಂದ್ರೂ ನನಗೆ ಗೊತ್ತಾಗಲ್ಲ. ಅಂತಹ ಸುಖ ನನಗೆ ಎಂದೇ ಸಿಗುತ್ತೆ, ನನಗೆ ಇವತ್ತು ಸಿಕ್ಕಲಿಲ್ಲ ಅಂತಂದರೆ ಎಂದೂ ಕೂಡ ನನಗೆ ಆ ಸುಖ ಸಿಕ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಪರಿತಪಿಸ್ತಾರೆ. ಮತ್ತೊಂದು ವಚನದಲ್ಲಿ ಹೇಳ್ತಾರೆ, ಶಿವನ ನೆನೆದಡೆ ಭವ ಹಿಂಗುದೆಂಬ ವಿವರಗೇಡಿಗಳ ಮಾತ ಕೇಳಲಾಗದು, ಹೇಳದಿರಯ್ಯ ಜ್ಯೋತಿಯ ನೆನೆದಡೆ ಕತ್ತಲೆ ಕೆಡುವುದೇ, ಇಷ್ಟಾನ್ನವ ನೆನೆದಡೆ ಹೊಟ್ಟೆ ತುಂಬುವುದೇ, ರೆಂಬೆಯ ನೆನೆದಡೆ ಕಾಮದ ಕಳವಳವಡಗುವುದೇ ಅಯ್ಯ, ನೆನೆದರಾಗದು ನಿಜದಲ್ಲಿ ನಿರ್ಧರಿಸಿ ತಾನು ತಾನಾಗದನ್ನ ಕರ ಸದ್ಗುರು ಸಿದ್ಧ ಸೋಮನಾಥ ಲಿಂಗವ ನೆನೆಯಬಾರದು. ಕತ್ಲೆ ಮನೆ ಒಳಗೆ ಕೂತ್ಕೊಂಡು ನನಗೆ ದೀಪವನ್ನು ನೆನೆದ ತಕ್ಷಣ ನಮಗೆ ಬೆಳಕಾಗ ಸಾಧ್ಯನಾ? ಅಲ್ಲಿ ಕ್ರಿಯೆನೂ ಬೇಕು, ದೀಪದ ಹತ್ರ ಹೋಗಬೇಕು, ದೀಪ ಹಚ್ಚಬೇಕು, ಆಗ ಆ ಬೆಳಕನ್ನು ನಾವು ಆನಂದಿಸಬೇಕು, ಅನುಭವಿಸಬೇಕು. ಚನ್ನಬಸವಣ್ಣನವರು ಕೂಡ ಒಂದು ಕಡೆ ಹೇಳ್ತಾರೆ, ಕತ್ತಲ ಮನೆಯಲ್ಲಿರ್ದ ಮನುಜನು ಜ್ಯೋತಿಯ ಎನಿತು ಹೊತ್ತು ನೆನೆದಳು ಬೆಳಕಾಗಬಲ್ಲದೆ ಬೆಂಕಿಯ ಹೊತ್ತಿಸದನ್ನಕ್ಕ ಅಂತ. ಬೆಂಕಿ ನಮಗೆ ದೀಪ ಹಚ್ಚಬೇಕು ಅಂತಂದರೆ ನಮಗಲ್ಲಿ ದೀಪದ ಬೆಳಕು ಬೇಕು ಅಂದರೆ ನಾವು ದೀಪವನ್ನು ಹಚ್ಚಬೇಕು. ಅದೇ ರೀತಿ ಮುಂದೆ ಹೇಳ್ತಾರೆ, ಇಷ್ಟಾನ್ನವನೇನೆದಡೆ ಹೊಟ್ಟೆ ತುಂಬ ಬಲ್ಲುದೆ. ಅವನು ಹಸಿದವನಿಗೆ ಇಷ್ಟಾನ್ನವನ್ನೇನಿದ್ರೆ ಅಯ್ಯೋ ಅತ್ತಿಂದ್ರೆ ಹಿಂಗಿರುತ್ತೆ ಇತ್ತಿಂದ್ರೆ ಹಿಂಗಿರುತ್ತೆ ಅಂತ ಹೇಳಿದ ತಕ್ಷಣ ಅವನಿಗೆ ಹೊಟ್ಟೆ ತುಂಬಲ್ಲ. ಅಲ್ಲಮ ಪ್ರಭುದೇವರು ಒಂದು ಕಡೆ ಹೇಳ್ತಾರೆ, ಹೊಟ್ಟೆಯ ಮೇಲೆ ಕಟ್ಟೋಗರದ ಮೊಟ್ಟೆಯ ನಿಕ್ಕಿದಡೆ ಹಸಿವು ಹೋಗುದೆ. ಮೃಷ್ಟಾನ್ನ ಭೋಜನನೆಲ್ಲ ತಂದು ಒಂದು ಗಂಟು ಕಟ್ಟಿ ಅವನ ಹೊಟ್ಟೆ ಮೇಲೆ ಇಟ್ಟರೆ ಹಸಿದವನ ಹಸಿವು ಹಿಂಗಕ್ಕೆ ಸಾಧ್ಯನಾ? ಅವನು ಅದನ್ನು ಸ್ವೀಕರಿಸಬೇಕು, ಅದರ ಆನಂದವನ್ನು ಅನುಭವಿಸಬೇಕು, ಆಗ ಹೊಟ್ಟೆ ತುಂಬಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಮಾತನ್ನು ದೇವಯ್ಯನವರು ಹೇಳ್ತಾರೆ. ಅಮುಗೆ ದೇವಯ್ಯ ದಂಪತಿಗಳು ಕಲ್ಯಾಣ ಕ್ರಾಂತಿಯ ನಂತರವೂ ಬದುಕಿದ್ರು ಅಂತ ಎಂ ಕಲಬುರ್ಗಿಯವರು ಹೇಳ್ತಾರೆ. ಹಾಗೆ ಅವರು ಕಲ್ಯಾಣ ಕ್ರಾಂತಿಯ ನಂತರ 30 ವರ್ಷಗಳು ಬದುಕಿರಬಹುದು ಅಂತ ಫಗು ಹಳಕಟ್ಟಿಯವರು ಕೂಡ ಹೇಳ್ತಾರೆ. ರಾಯಮ್ಮನವರ ಇನ್ನೊಂದು ವಚನದಲ್ಲಿ ಹೇಳ್ತಾರೆ, ಗರಡಿಯಲ್ಲಿ ಕೋಲಲ್ಲದೆ ಕಾಳಗದಲ್ಲಿ ಕೋಲುಂಟೆ, ಭವಿಗೆ ಮೇಲುರತ ಪುನರ್ದೀಕ್ಷೆಯಲ್ಲದೆ ಭಕ್ತಂಗುಂಟೆ, ವ್ರತ ತಪ್ಪಲು ಶರೀರವಿಡಿಯದ ನರಕಿಗೆ ಮುಕ್ತಿ ಇಲ್ಲ ಮುಗೇಶ್ವರ ಲಿಂಗದಲ್ಲಿ. ಈ ವಚನದಲ್ಲಿ ರಾಯಮ್ಮನವರು ಅಂತ ಕೇಳುವಂತಹ ಪ್ರಶ್ನೆ ತುಂಬ ಅರ್ಥಪೂರ್ಣ ಆಗಿದೆ. ನಾವು ಆದ್ಯರ ಶರಣರ ವಚನಗಳನ್ನು ಮೊದಲು ಮನನ ಮಾಡ್ಕೋಬೇಕು. ಗರಡಿಯಲ್ಲಿ ಅಂದರೆ ಶಸ್ತ್ರಾಭ್ಯಾಸ ಮಾಡುವಂತಹ ಶಾಲೆಯಲ್ಲಿ ನಾವು ಮೊದಲು ಅಭ್ಯಾಸ ಮಾಡಿದರೆ ರಣರಂಗದಲ್ಲಿ ಜಯವನ್ನು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಅದನ್ನು ಮಾಡದಲೇ ನೇರವಾಗಿ ರಣರಂಗಕ್ಕೆ ಹೋಗಿ ನಿಂತಾಗ ನಾವು ಜಯಶೀಲರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಕೆಲವರು ಮನೆಯಲ್ಲಿ ವೇದಿಕೆ ಮೇಲೆ ಶೂರರಿರ್ತಾರೆ, ಅವರಿಗೆ ಯಾವುದೇ ರೀತಿಯ ಅರಿವಿರಲ್ಲ. ಸಾಧನೆ ಮಾಡಿದವರೇ ಎಷ್ಟೋ ಸಲ ಸೋಲ್ತಾರೆ, ಎಡುತ್ತಾರೆ. ಅಂದಾಗ ಏನೂ ಮಾಡದೇ ಇರೋರು ಹೇಗೆ ಅವರು ಜಯವನ್ನು ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ? ಅವ್ರನ್ನ ಈ ವಚನಗಳನ್ನು ಓದಿ ಕೇಳಿ ಹೇಳಿದಂಥವ್ರನ್ನ ಅನುಭವಿಗಳು ಅನ್ಬೋದು. ಆದರೆ ಅನುಭಾವಿಗಳು ಯಾರು ಅನ್ನೋದನ್ನು ರಾಯಮ್ಮನವರು ಹೇಳ್ತಾರೆ. ಕಾಮಕ್ರೋಧ ಆಸೆ ಬಿಡದವರು ಅನುಭಾವಿಗಳಲ್ಲ, ಅಹಂಕಾರಿಗಳು ಅನುಭಾವಿಗಳಲ್ಲ, ಕುರಿಗಳಂತೆ ತಿರುಗುವ ಮೂಢರು ಅನುಭಾವಿಗಳಲ್ಲ, ಇಷ್ಟಲಿಂಗವ ನರಿಯದ ಅನುಭಾವಿಗಳ ಅವರು ಕೂಡ ಅನುಭಾವಿಗಳಲ್ಲ ಅಂತ ಹೇಳ್ತಾರೆ. ಅಂದರೆ ನಿಜವಾದ ಅನುಭಾವಿಗೆ ಅಂಗಶೃಂಗಾರ ಇರಲ್ಲ, ದೇಹದ ವ್ಯಾಮೋಹ ಇರಲ್ಲ, ನನ್ನವರು ತನ್ನವರು ಅನ್ನುವಂತಹ ಕುಟುಂಬದ ಅಂಟು ಇರಲ್ಲ. ಅವರು ತಿಳಿಸುವಂತಹ ಅನುಭಾವಿ ಯಾರು ಅಂತ ಅನ್ನೋದನ್ನು ತಮ್ಮ ವಚನದಲ್ಲಿ ಹೇಳ್ತಾರೆ. ಅನುಭಾವಿಗಳು ಅಂದರೆ ಸಿಕ್ಕ ಸಿಕ್ಕಲ್ಲೇ ಅನುಭವ ಮಾಡಬಾರ್ದು. ಚನ್ನಬಸವಣ್ಣನವರು ಒಂದು ಕಡೆ ಹೇಳ್ತಾರೆ, ಅನುಭವವೆಂಬುದು ರಚ್ಚೆಯ ಮಾತೆ, ಬೀದಿಯ ಪಸರವೇ, ಕಂಡ ಕಂಡಲ್ಲಿ ಗೋಷ್ಠಿ, ನಿಂದ ನಿಂದಲ್ಲಿ ಅನುಭವ ಮಾಡಲಿಕ್ಕೆ. ಅದೊಂದು ಸಂತೆ ಸುದ್ದಿನ, ಬೀದಿಯ ಪಸರವ, ಅದು ಅನುಭವವನ್ನು ಕಂಡ ಕಂಡಲ್ಲಿ ಮಾಡಬಾರ್ದು, ಅಂಥವ್ರನ್ನ ಅನುಭಾವಿಗಳು ಅಂತ ಹೇಳ್ಬಾರ್ದು, ಇವರನ್ನು ಕೂಡಲ ಚನ್ನಸಂಗಯ್ಯ ಮೆಚ್ಚಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ. ಹಾಗೆಯೇ ರಾಯಮ್ಮ ತಾಯಿಯವರು ಕೂಡ ಹೇಳ್ತಾರೆ, ಅನುಭಾವಿಗಳು ಅಂದರೆ ಹೆಂಗಿರಬೇಕು, ಅವರು ಯಾರು ಅಂತಂದರೆ ನೀರ ಮೇಲಣ ತೆಪ್ಪದಂತೆ, ಸಮುದ್ರದೊಳಗಣ ಬೆಂಗುಂಡಿನಂತೆ ಇರಬಲ್ಲಡೆ ಅನುಭಾವಿಗಳೆಂಬೆನಯ್ಯ. ವಚನಗಳ ಓದಿ ವಚನಗಳ ಕೇಳಿ ಕಂಡ ಕಂಡ ಠಾವಿನಲ್ಲಿ ಬಂಡುಗಲೆವ ಜಗಬಂಡರ ಆತ್ಮತೇಜಕ್ಕೆ ತಿರುಗುವ ವೇಷಧಾರಿಗಳ ಕಂಡು ಅನುಭಾವಿಗಳೆಂದರೆ ಅಘೋರ ನರಕ ತಪ್ಪದು ಕಾಣ ಮುಗೇಶ್ವರ. ನೀರಿನ ಮೇಲೆ ತೆಪ್ಪ ತೇಲುವಂತೆ ಸಂಸಾರ ಸಾಗರದೊಳಗೆ ನಾವು ತೇಲ್ಬೇಕೆ ಹೊರತು ಆ ಸಾಗರದೊಳಗೆ ಮುಳುಗಿರಬಾರ್ದು. ಅದೇ ರೀತಿ ಬೆಂಗುಂಡು ಅಂತ ಅಂದರೆ ಒಂದು ದಪ್ಪವಾದ ಕಬ್ಬಿಣದ ಗುಂಡು, ಹಡಗನ್ನು ನಿಲ್ಲಿಸಲಿಕ್ಕೆ ಬಂದರುಗಳಲ್ಲಿ ಆ ಗುಂಡನ್ನು ಬಳಸ್ತಾರೆ. ಆ ಗುಂಡಿನಂತೆ ಇರಬೇಕು. ಕಂಡು ಕಂಡಲ್ಲೆಲ್ಲ ನಾವು ಆ ಒಂದು ವಚನಗಳ ಓದಿದ್ದೀವಿ, ಕೇಳಿದ್ದೀವಿ ಅಂತ ಹೇಳಿ ಅಲ್ಪ ಸ್ವಲ್ಪ ಜ್ಞಾನ ಇದ್ದಿದ್ದನ್ನೇ ನಾವು ನಮಗೆಲ್ಲ ಗೊತ್ತು ಅನ್ನೋ ಥರಕ್ಕೆ ಅನುಭಾವಿಗಳನ್ನು ಹೊರಗಡೆ ಎಲ್ಲ ನಾವು ಅನುಭವಗಳನ್ನು ಮಾಡೋಕ್ಕೆ ಹೋಗಬಾರ್ದು. ಅಂಥವರನ್ನೆಲ್ಲ ಅನುಭಾವಿಗಳು ಅಂತಂದರೆ ನರಕ ಅಂತ ಅಮುಗೇಶ್ವರ ರಾಯಮ್ಮ ತಾಯಿಯವರು ಹೇಳ್ತಾರೆ. ಅವರೇ ಇನ್ನೊಂದು ವಚನದಲ್ಲಿ ನಿಜ ಭಕ್ತ ಹೆಂಗಿರಬೇಕು ಅಂತ ಹೇಳ್ತಾರೆ. ಕತ್ತಲ ಮನೆಯಲ್ಲಿ ಸಕ್ಕರೆಯನ್ನು ಸವಿದಂತಿರಬೇಕು, ಬಟ್ಟ ಬಯಲಲ್ಲಿ ನಿಂದು ಇಷ್ಟಲಿಂಗವ ಕಂಡವನಂತಿರಬೇಕು. ಇದಕ್ಕೆ ಗುರುವಿನ ಹಂಗೇಕೆ, ಲಿಂಗದ ಪೂಜೆ ಏಕೆ, ಸಮಯದ ಹಂಗೇಕೆ, ತನ್ನ ತಾನು ಅರಿದವಂಗೆ ಏಣಾಂಕನ ಶರಣರ ಸಂಘವೇಕೆ, ಇಷ್ಟವನ್ನರಿದವಂಗೆ ನಾನೇನು ನೀನೇನು ಎಂಬ ಗೊಜಡಿನ ಭ್ರಮೆ ಏಕೆ ಅಮುಘೇಶ್ವರ. ಕತ್ತಲೆ ಮನೆಯಲ್ಲಿ ಸಕ್ಕರೆ ಸವಿದರೆ ಆ ಸವಿಯನ್ನು ಸವಿದಿದಿ ಅಂತ ಯಾರಿಗೆ ಗೊತ್ತಾಗುತ್ತೆ? ಹಂಗೆ ನಾವು ಮಾಡುವಂತಹ ಸಾಧನೆಯು ಕೂಡ ನಮಗೆ ಬೇರೆಯವರಿಗೂ ಅರಿಯದಂತಿರಬೇಕು. ಬಟ್ಟ ಬಯಲಿನಲ್ಲಿ ನಿಂದು ಇಷ್ಟಲಿಂಗವ ಕಂಡವನಂತಿರಬೇಕು. ಇಡೀ ಸೃಷ್ಟಿಯೆಲ್ಲವೂ ಲಿಂಗಮಯವಾಗಿ ಅವನಿಗೆ ಕಾಣಬೇಕು. ಒಂದು ಹೂವಿನಲ್ಲಿ, ಒಂದು ನಗುವ ಮಗುವಿನ ಮುಖದಲ್ಲಿ, ಪ್ರಕೃತಿಯಲ್ಲಿ ಲಿಂಗ ಮಧ್ಯೆ ಜಗತ್ ಸರ್ವಂ ಎನ್ನುವಂತೆ ಇಡೀ ಸೃಷ್ಟಿಯೆಲ್ಲ ಲಿಂಗಮಯವಾಗಿ ಕಾಣಬೇಕು. ಹಾಗೆ ಕಂಡಂಥವನಿಗೆ ಆ ಗುರು ಯಾಕೆ ಬೇಕು, ಲಿಂಗದ ಪೂಜೆ ಯಾಕೆ ಬೇಕು, ಅದಕ್ಕಾಗಿ ಸಮಯವನ್ನು ಯಾಕೆ ವ್ಯರ್ಥ ಮಾಡಬೇಕು, ನಾನು ನೀನು ಅನ್ನುವಂತಹ ಈ ಒಂದು ಹುರುಳಿಲ್ಲದ ಮಾತಿನ ಭ್ರಮೆ ಏಕೆ ಎನ್ನುವಂಥ ಮಾತನ್ನು ರಾಯಮ್ಮ ತಾಯಿಯವರು ಹೇಳ್ತಾರೆ. ಅವರು ಕೇವಲ ಅನುಭಾವಿಗಳ ಬಗ್ಗೆ, ಭಕ್ತರ ಬಗ್ಗೆ ಮಾತ್ರ ಹೇಳಲಿಲ್ಲ, ವಿರಕ್ತರ ಬಗ್ಗೆಯೂ ಕೂಡ ಹೇಳ್ತಾರೆ. ದೇಶ ದೇಶವ ತಿರುಗಿ ಮಾತುಗಳ ಕಲಿತು ಗ್ರಾಸಕ್ಕೆ ತಿರುಗುವ ದಾಸಿವೇಸಿಯ ಮಕ್ಕಳ ವಿರಕ್ತರೆಂಬೆನೆ. ತುತ್ತು ಅನ್ನಕ್ಕಾಗಿ ಮನೆ ಮನೆ ತಿರುಗುವಂಥ, ದೇಶ ದೇಶ ತಿರುಗುವಂಥ, ಊರೂರು ತಿರುಗುವಂಥವ್ರನ್ನೆಲ್ಲ ನಾವು ವಿರಕ್ತರು ಅಂತ ಹೇಳೋಕ್ಕಾಗಲ್ಲ. ತನುವಿನಲ್ಲಿಪ್ಪ ತಾಮಸವ ಕಳಿಬೇಕು, ಕಾವವರ ಕಂಡು ವಿರಕ್ತರೆಂಬರೆ ಕುಂಬಿ ಪಾತಕ ನಾಯಕ ನರಕ ಅಂತ ತಪ್ಪದು ಅಮುಗೇಶ್ವರ ಅಂತ ಹೇಳ್ತಾರೆ. ವಿರಕ್ತನಾದ ಮೇಲೆ ಅವನಿಗೆ ಆಸೆ ಎಳೆದಿರಬೇಕು, ಕಾಮಕ್ರೋಧ ಲೋಭಗಳು ಇರಬಾರ್ದು, ಅಂದರೆ ವಿಷಯಗಳಲ್ಲಿ ಆಸಕ್ತಿ ಇರಬಾರ್ದು, ಶಬ್ದ ಸ್ಪರ್ಶ ರೂಪ ರಸ ಗಂಧಗಳಿಂದ ದೂರ ಇರಬೇಕು, ಒಣಗಿದ ಮರನ ವಾಯು ಅಪ್ಪಿದಂತಿರಬೇಕು, ಸಮುದ್ರದೊಳಗೆ ತರು ಗಿರಿಗಳು ಮುಳುಗಿದಂತಿರಬೇಕು, ಮೂಗ ಕಂಡ ಕನಸಿನಂತಿರಬೇಕು, ಜಾಲಗಾರ ಕಂಡ ರತ್ನದಂತಿರಬಲ್ಲಡೆ ವಿರಕ್ತನೆಂಬೇನು. ಹೀಂಗಲ್ಲದೆ ಅರಿವುಳ್ಳವರೆಂದು ತಮ್ಮ ಅಗಮ್ಯವ ಬೀರುವ ಅಜ್ಞಾನಿಯ ಭಕ್ತನೆಂಬನೆ ಮಹೇಶ್ವರನೆಂಬನೆ ಪ್ರಸಾದಿ ಎಂದೆಡೆ ಐಕ್ಯನೆಂದೆಡೆ ಅಘೋರ ನರಕ ತಪ್ಪದು ಕಾಣ ಅಮುಗೇಶ್ವರ ಲಿಂಗವೇ. ಹೀಗೆ ಇಲ್ಲದೆ ಇರೋರನ್ನ, ಮೂಢ ಭಕ್ತರನ್ನ ವಿಡಂಬಿಸುವಂತಹ ರಾಯಮ್ಮನವರು ಆಧ್ಯಾತ್ಮ ಅನುಭವಗಳ ಕುರಿತು ಮಹತ್ವದ ಚಿಂತನೆಯನ್ನು ಮಾಡ್ತಾರೆ. ಒಟ್ಟಿನಲ್ಲಿ ಈ ಶರಣ ದಂಪತಿಗಳ ವಚನಗಳ ಸಿದ್ಧಾಂತದ ಸಾರ ಏನು ಅಂದರೆ, ವ್ಯಷ್ಟಿಯ ಏಳಿಗೆ ಆಗಲಿ ಸಮಷ್ಟಿಯ ಏಳಿಗೆ ಆಗಲಿ ಒಳ್ಳೆಯ ನಡೆ ನುಡಿ ಆಚಾರ ವಿಚಾರಗಳಿಂದ ಕೂಡಿದಂತಹ ಕಾಯಕ ದಾಸೋಹ ಇವುಗಳಿಂದ ಆಗುತ್ತೆ ಹೊರತು ಕೇವಲ ದೇವರ ಪೂಜೆ ಜಪ ತಪ ಇವುಗಳಿಂದ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಚಿತ್ರಿಸ್ತಾರೆ. ವ್ಯಕ್ತಿ ಅರಿವನ್ನು ಪಡೆದುಕೊಂಡು ನಡೆನುಡಿಗಳು ಏಕ ಆಗೋವರೆಗೂ ಕೂಡ ದೇವರನ್ನು ನೆನೆಬಾರದು ಅಂತ ಈ ಶರಣರದ ಒಂದು ನಿಲುವು. ದೇವರಿಗೂ ಒಳ್ಳೆಯ ನಡೆನುಡಿ ಇರುವಂತಹ ವ್ಯಕ್ತಿಗೂ ನಂಟನ್ನು ಕಲ್ಪಿಸ್ತಾರೆ ಶರಣರು.
ಅಮುಗೆ ರಾಯಮ್ಮ ದಂಪತಿಗಳು ಶರಣ ಚಳವಳಿಯಲ್ಲಿ ಭಾಗವಹಿಸಿದ್ರು ಅನ್ನೋದಕ್ಕೆ ಹಂತಿ ಹಾಡಿನಲ್ಲೂ ಕೂಡ ತಿಳಿದು ಬರುತ್ತೆ. ಸತಿಪತಿಗಳ ಎರಡು ಕಣ್ಣುಗಳಿದ್ದಂತೆ ಅವರ ಒಂದು ರಾಯಮ್ಮನವರ ತ್ರಿಪದಿಯಲ್ಲಿ ಹೇಳ್ತಾರೆ, ಜೋಡು ಹಣೆಗೆಯು ಕಾಣೋ ಜೋಡು ಕಣ್ಣಿನ ನೋಟ, ಜೋಡಾಗಿ ಮಡದಿ ಕಾರ್ಯಕ್ಕೆ ಕೈಗೂಡೆ ಮೂಡಿ ಶಿವಭಕ್ತಿ ಹೂಬಿಟ್ಟು ಎನ್ನುವಂತಹ ಈ ರಾಯಮ್ಮನವರ ತ್ರಿಪದಿಯಲ್ಲಿ ಎರಡೂ ಕಣ್ಣುಗಳಿಂದ ನೋಡಿದಾಗ ಮಾತ್ರ ಪೂರ್ಣ ದೃಷ್ಟಿ ಸಾಧ್ಯವಾಗುವಂತೆ ಈ ರಾಯಮ್ಮ ದಂಪತಿಗಳ ಭಕ್ತಿ ಕೂಡ ಪೂರ್ಣವಾಗಿತ್ತು. ಶಿವಭಕ್ತರಾಗಿ ಇಷ್ಟಲಿಂಗ ಪೂಜಾ ನಿಷ್ಠರಾಗಿ ಬಾಳ್ತಾ ಇದ್ರು. ಈ ಶರಣರ ಮನೆ ಮಹಾಮನೆಯಾಗಿತ್ತು. ಅಲ್ಲಿ ನಿತ್ಯ ಶಿವಭಕ್ತಿಯ ಹೂಗಳು ಅರಳ್ತಾ ಇದ್ದು ಅಂತ ಜಾನಪದ ಕವಿಗಳು ವರ್ಣಿಸ್ತಾರೆ. ಅಲ್ಲಮ ಪ್ರಭು ಹೇಳುವಂತೆ, ಉಭಯ ದೃಷ್ಟಿ ಏಕದೃಷ್ಟಿಯಲ್ಲಿ ಕಾಬಡೆ ದಂಪತಿ ಏಕಭಾವವಾಗಿ ನಿಂದಲ್ಲಿ ಗುಹೇಶ್ವರ ಲಿಂಗಕ್ಕೆ ಅರ್ಪಿತವಾಯಿತು ಕಾಣ ಸಂಗನ ಬಸವಣ್ಣ ಎಂದು ಪ್ರಭು ಹೇಳುವಂತಹ ಈ ದಾಂಪತ್ಯ ಜೀವನ ಈ ಶರಣ ದಂಪತಿಗಳದಾಗಿತ್ತು. ಇವರ ಬದುಕು ಪರಮಾತ್ಮನಿಗೆ ಅರ್ಪಿತವಾಯಿತು. ಶರಣು ಶರಣಾರ್ಥಿ.